ರಾಷ್ಟ್ರಕವಿ ಕುವೆಂಪು ಕನ್ನಡ ಮಣ್ಣಿನ ಅಮೂಲ್ಯ ರತ್ನ ಅಂತ ಮಡಿಕೇರಿ ಶಾಸಕ ಡಾಕ್ಟರ್ ಮಂತರಗೌಡ ಬಣ್ಣಿಸಿದ್ದಾರೆ. ಕುವೆಂಪು ಪ್ರತಿಮೆ ನಿರ್ಮಾಣ ಸಮಿತಿ, ಕನ್ನಡ ಸಾಹಿತ್ಯ ಪರಿಷತ್ ಇವರ ಸಂಯುಕ್ತಾಶ್ರಯದಲ್ಲಿ ಸೋಮವಾರಪೇಟೆಯ ಸಾಹಿತ್ಯ ಪರಿಷತ್ ಕಚೇರಿ ಬಳಿ ರಾಷ್ಟ್ರಕವಿ ಕುವೆಂಪು ಪ್ರತಿಮೆ ಅನಾವರಣಗೊಳಿಸಿ ಅವರು ಮಾತನಾಡಿದರು. ಕುವೆಂಪು ಈ ನಾಡಿನ ಘನತೆಯನ್ನ ಹೆಚ್ಚಿಸಿದ ಮಹಾನ್ ವ್ಯಕ್ತಿ. ಜ್ಞಾನಪೀಠ ಪ್ರಶಸ್ತಿ ತಂದುಕೊಡೋ ಮೂಲಕ ಕನ್ನಡದ ಹಿರಿಮೆಯನ್ನ ಹೆಚ್ಚಿಸಿದವರು. ಇಂತಹ ಮಹಾನ್ ವ್ಯಕ್ತಿಯ ಪ್ರತಿಮೆಯನ್ನ ಪ್ರತಿಷ್ಠಾಪನೆ ಮಾಡಿರುವುದು ಶ್ಲಾಘನೀಯವೆಂದರು. ಪರಿಷತ್ತಿನ ಮೇಲಂತಸ್ತಿನ ಕಟ್ಟಡ ನಿರ್ಮಾಣಕ್ಕೆ ಶಾಸಕರ ಅನುದಾನ ನೀಡುವುದಾಗಿ ತಿಳಿಸಿದರು.
ನಮ್ಮ ಅವಕಾಶ ನಮ್ಮ ಈ ತರ ಅವಕಾಶ ಸಿಗ್ತದೋ ಇಲ್ಲೋ ಗೊತ್ತಿಲ್ಲ. ಯಾಕೆ ಅಂತಂದ್ರೆ ರಾಷ್ಟ್ರ ಕವಿಯವರ ಕೆಲಸ ನಿರಂತರವಾಗಿ ನಾವು ದಿನನಿತ್ಯ ನಾವು ನಾವು ರಾಜಕೀಯದಲ್ಲಿ ಇರ್ಬೋದು, ಸ್ಕೂಲ್ ಜೀವನದಲ್ಲಿ ಇರ್ಬೋದು, ಸಾಹಿತ್ಯ ಜೀವನದಲ್ಲಿ ಇರ್ಬೋದು, ನಿರಂತರವಾಗಿ ಅವ್ರ ಹೆಸರಲ್ಲೇ ಅವ್ರ ನೇತೃತ್ವದಲ್ಲೇ ಎಲ್ಲಾ ಕಾರ್ಯಕ್ರಮ ನಡೆಯೋದು. ನಮಗೆ ಏನ್ ಖುಷಿ ಏನಂತಂದ್ರೆ ನಮಗೆ ಅವ್ರು ಏನ್ ಹೇಳ್ಕೊಟ್ಟವ್ರೆ ಅಂತಂದ್ರೆ ಸತ್ಯ, ಸಾಮಾನ್ಯತೆ, ಅದೇ ರೀತಿಲಿ ಎಲ್ಲಾ ಜನಾಂಗಕ್ಕೆ ಪ್ರೀತಿ ತೋರ್ಸಂತ ಒಂದು ಮಾರ್ಗದರ್ಶಕ ಅವ್ರು ಕೊಟ್ ವಿಶ್ವಮಾನವ ಅಂತಂದ್ರೆ ಯೂನಿವರ್ಸಲ್ ಹ್ಯುಮ್ಯಾನಿಟಿ ಅಂತ ಅಂತಂದ್ರೆ ಎಲ್ಲಾರ್ಗೂ ಪ್ರೀತಿ ತೋರ್ಸಂತ ಕೆಲಸ ಅವ್ರು ನಿರಂತರ ಮಾಡ್ಕೊಂಡ್ ಬಂದ್ರು. ನನ್ಗೆ ಗೊತ್ತಿರಂಗೆ ಅವರ ಅವತ್ತಿನ ಕಾಲದಲ್ಲಿ ಆರ್ ಲಕ್ಷ ವೆಚ್ಚದಲ್ಲಿ ಈ ಈ ಮಟ್ಟಕ್ಕೆ ಮಾಡಿದ್ರ. ನನ್ಗೆ ಗೊತ್ತಿರಂಗೆ ಮಳೆ ನಮ್ಮಲ್ಲಿ ನಿರಂತರ ಬರ್ತಾ ಇರೋದ್ರಿಂದ ಅವ್ರಿಗೂ ರಕ್ಷಣೆ ಕೊಡ್ಬೇಕಂತ ಕೆಲಸ ಮಾಡ್ಬೇಕು. ಅವ್ರಿಗೆ ಅದಕ್ಕೆ ಒಂದ್ ರೀತಿಲಿ ಒಂದ್ ಮಂಟಪ ಲೆಕ್ಕದಲ್ಲಿ ಮಾಡಕ್ಕೆ ಅದೇನ್ ಅದು ಬೇಕಾದ್ರೆ ಶಾಸಕರ ನಿಧಿಯಿಂದ ಇರ್ಬೋದು, ಸರ್ಕಾರದ ವತಿಯಿಂದ ಏನ್ ಸಹಾಯ ಬೇಕು ಅಂದ್ರೆ ಅದನ್ನ ನಾವು ಮಾಡ್ಕೊಡಕ್ಕೆ ನಾನು ನಿರಂತರವಾಗಿ ಪ್ರಯತ್ನ ಮಾಡ್ತೀವಿ. ವಿಶೇಷವಾಗಿ ನಮಗೆ ಕುವೆಂಪು ಅವ್ರ ನೇತೃತ್ವದಲ್ಲಿ ಅವ್ರ ತರ ಇನ್ನೊಬ್ರು ಕುವೆಂಪು ಅಂತ ಹುಟ್ಟಬೇಕು ಅಂತ ನಮ್ಗೆ ಆಸೆ ಇರ್ತದೆ. ಅದು ಆಗದ್ ಕಷ್ಟ ಇರ್ಬೋದು, ಅವ್ರು ಮಾಡೋಂಥ ಕೆಲಸ ಇರ್ಬೋದು, ಮಾರ್ಗದರ್ಶನ ಇರ್ಬೋದು, ನಿರಂತರವಾಗಿ ನಮ್ಗಿರ್ಬೇಕು. ನೀವ್ ಹೇಳ್ದಂಗೆ ಕುವೆಂಪು ಆಮೇಲೆ ಆಮೇಲೆ ಅಧ್ಯಕ್ಷರಾದಂತಹ ರಂಜನ್ ಸರ್ ಅವರು ಅವರನ್ನ ಇಬ್ಬರು ಮಾರ್ಗದರ್ಶನ ತಗೊಂಡು ಆ ಬಿಲ್ಡಿಂಗ್ ಸಂಪೂರ್ಣ ಕಂಪ್ಲೀಟ್ ಮಾಡ್ಲಿಕ್ಕೆ ನಾವು ಜವಾಬ್ದಾರಿ ತಗೊಳ್ಳೋಣ ಅಂತ ಹೇಳ್ತಾ, ಇಲ್ಲಿ ಸೇರಿದಂತ ಎಲ್ಲಾ ಮಕ್ಕಳಿಗೆ, ವಿಶೇಷವಾಗಿ ಮಕ್ಕಳಿಗೆ ಯಾಕೆ ಹೇಳ್ತೀನಿ ಅಂತಂದ್ರೆ ಸತ್ಯಕ್ಕಿಂತ ಯಾವ್ದು ಮುಖ್ಯ ಇಲ್ಲ, ಸಾಮಾನ್ಯಕ್ಕಿಂತ ಯಾವ್ದು ಬೇರೆ ರೀತಿಲಿ ಭೇದ ಭಾವನೆ ಆಗ್ಬಾರ್ದು. ಅದೇ ರೀತಿ ಎಲ್ಲಾ ಜನಾಂಗಕ್ಕೆ ಪ್ರೀತಿಯಾಗಿ ಬೆಳೆಸ್ಬೇಕು ಅಂತ ಏನು ಕುವೆಂಪು ಅವರು ಅವ್ರ ಹಿತವಚನೆಗಳಲ್ಲಿ ಮಾಡ್ತಾರಂತ ನಾವು ಪಾಲಿಸ್ಬೇಕು ಅಂತ ಹೇಳ್ತಾ, ಮತ್ತೊಮ್ಮೆ ನಮ್ಮ ಎರಡ್ ಸಾವಿರದ ಆರರಲ್ಲಿ ನಮ್ಮ ಏನು ಪರಿಷತ್ತಿನ ಸಾಹಿತ್ಯ ಸಮ್ಮೇಳನ ನಡೆದಂತ ಕಾರ್ಯಕ್ರಮದಲ್ಲಿ ಜೆ ಸಿ ಶೇಖರ್ ಅವರು ಹಾಗೆ ರೀತಿಲಿ ಎಲ್ಲ.
ಮಾಜಿ ಸಚಿವ ಅಪ್ಪಚ್ಚು ರಂಜನ್ ಮಾತನಾಡಿ, ಕನ್ನಡ ನಾಡಿನಲ್ಲಿ ಹುಟ್ಟಿದ ನಾವೆಲ್ಲರೂ ಪುಣ್ಯವಂತರು. ಕರ್ನಾಟಕದಲ್ಲಿ ಕನ್ನಡಕ್ಕೆ ಮೊದಲ ಆದ್ಯತೆ, ನಂತರ ಬೇರೆ ಭಾಷೆಗಳಿಗೆ ಎಂದರು.
ಅವರು ಸೇರಿ ಮಾಡಿದ್ದಾರೆ. ನಾವು ಯಾವತ್ತೂ ಕೂಡ ಕನ್ನಡಕ್ಕೆ ಮೊದಲ ಆದ್ಯತೆಯನ್ನು ಕೊಡಬೇಕು. ಎಲ್ಲೇ ಇರು, ಹೇಗೆ ಇರು, ಎಂದೆಂದಿಗೂ ಕನ್ನಡದವನಾಗಿರು, ಬಾರಿಸು ಕನ್ನಡದ ಡಿಂಡಿಮ ಅಂತ ಹೇಳುವಂಥ ರೀತಿಯಲ್ಲಿ ಕುವೆಂಪುರವರು ಇವತ್ತು ರಾಷ್ಟ್ರಕವಿಯಾಗಿ ನಮ್ಮ ರಾಜ್ಯಕ್ಕೆ ಒಳ್ಳೆಯ ಹೆಸರನ್ನು ತರುವಂಥ ಕೆಲಸವನ್ನು ಮಾಡಿದ್ದಾರೆ. ಅದರ ಜೊತೆಗೆ ಕನ್ನಡಕ್ಕೆ ಕೂಡ ಒತ್ತು ಕೊಡುವಂಥ ಕೆಲಸವನ್ನು ಮಾಡಿ ಕನ್ನಡವನ್ನು ಇಡೀ ಕರ್ನಾಟಕದಲ್ಲೆಲ್ಲ ಬೇರೆ ರಾಜ್ಯದಲ್ಲೂ ಮತ್ತು ಬೇರೆ ದೇಶದಲ್ಲೂ ಕೂಡ ಕನ್ನಡವನ್ನು ಪರಿಚಯಿಸುವಂಥ ಕೆಲಸವನ್ನು ಕುವೆಂಪು ಅವರು ಮಾಡಿದ್ದಾರೆ. ಅವ್ರನ್ನ ನೆನೆಸ್ಕೊಳ್ಳುವಂಥದ್ದು ನಮ್ಮ ಕರ್ತವ್ಯ. ಅದರ ಜೊತೆಗೆ ಸನ್ಮಾನ್ಯ ಜಿ ವಿ ಜನವರು ಕೂಡ ಆ ಸಂದರ್ಭದಲ್ಲಿ ಈ ಕಟ್ಟಡಕ್ಕೆ ಶಂಕುಸ್ಥಾಪನೆ ಮಾಡಿ ಹಣವನ್ನು ಕೊಟ್ಟಿದ್ರು. ಆದರೆ ಜಾಗ ಮಂಜೂರಾತಿ ಮಾಡಿದ್ರೆ ನಾನು ಅದನ್ನೇ ಹೇಳಲಿಲ್ಲ. ಅವರು ನಮ್ಮ ಪ್ರೆಸ್ ಪ್ರಯತ್ನ ಇರಲಿ ಅಂತ ಹೇಳುವಂಥ ವಿಚಾರವನ್ನು ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿದಂಥ ಎಲ್ಲ ಕನ್ನಡ ಅಭಿಮಾನಿಗಳಿಗೂ, ಎಲ್ಲ ಇಲ್ಲಿ ನಡೆದಂಥವರಿಗೆಲ್ಲ ವಂದಿಸಿ ನನ್ನ.
ಮಾಜಿ ಸಚಿವ ಬಿಎ ಜೀವಿಜಯ, ತಹಶೀಲ್ದಾರ್ ಕೃಷ್ಣಮೂರ್ತಿ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ಕೇಶವ ಕಾಮತ್, ಮಾಜಿ ಅಧ್ಯಕ್ಷ ಟಿಪಿ ರಮೇಶ್, ಪ್ರತಿಮೆ ನಿರ್ಮಾಣ ಸಮಿತಿ ಅಧ್ಯಕ್ಷ ಜೆಸಿ ಶೇಖರ್, ರಾಷ್ಟ್ರಕವಿ ಕುವೆಂಪು ಪ್ರತಿಷ್ಠಾನದ ಖಜಾಂಚಿ ಮನುದೇವ್ ದೇವಾಂಗಿ, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ವಿಜೇತ್, ಒಕ್ಕಲಿಗರ ಸಂಘದ ಅಧ್ಯಕ್ಷ ಎಆರ್ ಮುತ್ತಣ್ಣ ಹಾಗೂ ಮತ್ತಿತರ ಪ್ರಮುಖರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.